Afajalpur ತಾಲೂಕಿನ ಗೊಬ್ಬರಬಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಹಾಗೂ ಬಹಿರಂಗ ಸಮಾವೇಶವನ್ನು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಉದ್ಘಾಟಿಸಿ ಮಾತನಾಡಿದರು. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಗೊಬ್ಬುರುಬಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡಿ ನಂತರ ಬಹಿರಂಗ ಸಮಾವೇಶವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಉದ್ಘಾಟಿಸಿ ಮಾತನಾಡಿದರು.
ಸರ್ ಅರುಣ್ ಸರ್, ಸ್ವಲ್ಪ ವೈಡ್ ಆಗಿ, ಮೀಡಿಯಾಕ್ ಬರ್ತಾ ಇಲ್ಲ ಇಲ್ಲಿ ಫೋಟೋಸ್. ಸ್ವಲ್ಪ ಸ್ವಲ್ಪ ಸರಿ ಸರ್, ಸ್ವಲ್ಪ ಎಲ್ಲ ಎಲ್ಲರೂ ವೈಡ್ ಆಗಿ ಸರ್, ಇಲ್ಲಿ ಸರ್ ಸ್ವಲ್ಪ ಮೀಡಿಯಾಗ ಅವಕಾಶ ಮಾಡ್ಕೊಡಿ ಪ್ಲೀಸ್. ಸ್ವಲ್ಪ ವೈಡ್ ಆಗಿ ವೈಡ್ ಆಗಿ ಸರ್, ಸ್ವಲ್ಪ ವೈಡ್ ಆಗಿ. ಎಲ್ಲರೂ ಕಾಣ್ತಾ ಇಲ್ಲ, ನೀವೇ ಹೇಳಿ ಸರ್. ಸರ್ ಸ್ವಲ್ಪ ವೈಡ್ ಆಗಿ, ನೀವು ಕಾಣ್ತಾನೆ ಇಲ್ಲ, ನೀವು ಮಾಡಿ ಉಪಯೋಗ ಯಾರು ಯಾರಿಲ್ಲ ಯಾರಿಲ್ಲ.
ಜೋರಾದ ಚಪ್ಪಾಳೆ ತಡಬೇಕು. ಈಗ ಈ ಬೃಹತ್ ಸಮಾವೇಶ ಈಗ ಉದ್ಘಾಟನೆ ಆಯಿತು. ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಮಾನ್ಯ ಎಂ ಐ ಪಾಟೀಲ್ ಸಾಹೇಬರು, ವೇದಿಕೆ ಮೇಲೆ ಎಲ್ಲ ಗಣ್ಯಾತಿಗಣ್ಯರು, ಸನ್ಮಾನ್ಯ ಶಾಸಕರುಗಳು, ಮಾಜಿ ಮಂತ್ರಿಗಳು, ವೇದಿಕೆ ಮೇಲೆ ಎಲ್ಲಾ ಗಣ್ಯಾತಿಗಣ್ಯರಿದ್ದಾರೆ. ಈಗ ಜ್ಯೋತಿ ಬೆಳಗಿಸಿದ್ದಾರೆ, ಸಮಾರಂಭ ಉದ್ಘಾಟನೆ ಆಯಿತು. ಈಗ ದೊಡ್ಡ ಮಾಲೆಯಿಂದ ಈಗ ಏಕಕಾಲಕ್ಕೆ ಸನ್ಮಾನ ಸತ್ಕಾರ ಆಗ್ತಾ ಇದೆ. ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಎಂ ಐ ಪಾಟೀಲ್ ಸಾಹೇಬರು ನಮ್ಮ ಎ I C ಸಿಯ ಮಾನ್ಯ ಅಧ್ಯಕ್ಷರಿಗೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ವಿಶೇಷ ಸತ್ಕಾರವನ್ನು ಪಂಚಲೋಹದ ಒಂದು ದೊಡ್ಡದಾದ ಒಂದು ಮೂರ್ತಿಯನ್ನು ಕೊಟ್ಟು ದೊಡ್ಡ ಮಾಲೆಯೊಂದಿಗೆ ಈಗ ಏಕಕಾಲಕ್ಕೆ ದೊಡ್ಡ ಮಾಲೆಯನ್ನು ಏಕಕಾಲಕ್ಕೆ ಈಗ ಸನ್ಮಾನ ಆಗ್ತಾ ಇದ್ದಾರೆ. ಸನ್ಮಾನ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಜೋರಾದ ಚಪ್ಪಾಳೆ, ದೊಡ್ಡ ಮಾಲೆ, ದೊಡ್ಡ ಚಪ್ಪಾಳೆ ಬರಬೇಕು.
बाबा साहब का अपमान हुआ, बाबा साहब का। अरे अरे अपमान तो तुमने किया, आरएसएस और बीजेपी ने जन्मता बाबा साहब के खिलाफ थे, और आज तुम दूसरों को बोलते हैं कि कांग्रेस ने अपमान किया। कांग्रेस ने, अगर कांग्रेस ऐसा करती तो नेहरू जी अपने कैबिनेट में कानून मंत्री बनाते थे। ಯಾರಾದರೂ ಸರಿ ಹೋಗ್ಲಿಲ್ಲ ಅಂದ್ರೆ ಅವರಿಗೆ ತನ್ನ ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ತಾರ, ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರ? ನಾನು ನಿಮಗೆ ಮುಂದೆ ಹೇಳ್ತೀನಿ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನೆಹರು ಅವರು ಸೇರಿ ಈ ಅಡಲ್ಟ್ ಫ್ರೆಂಚೈಸ್ ಮಾಡಿದ್ರು. ಬಹಳಷ್ಟು ಇವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ತಯಾರು ಮಾಡುವಾಗ ಏನು ಚರ್ಚೆಗಳಾದವು, ಆ ಚರ್ಚೆ ಆಗುವಾಗ ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ, ನಮ್ಮವ್ವರಿಗೆ, ತಾಯಿಂದರಿಗೆ ಓಟಿನ ಅಧಿಕಾರ ಕೊಡಬಾರ್ದು ಅಂಥೇಳಿ ಪಾರ್ಲಿಮೆಂಟ್ನಲ್ಲಿ ಹೋರಾಟ ಮಾಡಿದಂಥ ಜನ ಇವತ್ತು ಬಹಳಷ್ಟು ಬೇರೆ ಕಡೆ ಇದ್ದಾರೆ, ಬೇರೆ ಪಾರ್ಟಿಯಲ್ಲಿ. ಯಾರು ಗ್ರಾಜುಯೇಟ್ ಇರ್ತಾರೋ, ಯಾರಿಗೆ ಹೊಲ ಇದೆ, ಯಾರು ಟ್ಯಾಕ್ಸ್ ಕೊಡ್ತಾರೋ ಅಂಥವರಿಗೆ ಮಾತ್ರ ಓಟಿನ ಹಕ್ಕು ಕೊಡಬೇಕು ಅಂಥೇಳಿ ಬಹಳ ಜನರ ಬೇಡಿಕೆ ಇತ್ತು. ಆವಾಗ ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಇಲ್ಲ, ಈ ದೇಶದಲ್ಲಿ ಯಾರು ಹುಟ್ಟಿದಾರೋ ಅವ್ರು ಯಾರೇ ಇರಲಿ, ಏನೇ ಕ್ವಾಲಿಫಿಕೇಶನ್ ಇರಲಿ, ಅವ್ರಿಗೆ ಜಮೀನು ಇರಲಿ ಬಿಡ್ಲಿ ಏನೇ ಇರಲಿ, ಅವರಿಗೆ ಇಪ್ಪತ್ತೊಂದು ವರ್ಷ ಆದರೆ ಓಟಿನ ಅಧಿಕಾರ ಕೊಡಲೇಬೇಕು ಅಂತ ಹೇಳಿ ಅವರು ಬರೆದಿತ್ತು. ಅದು ನಂತರ ಈಗ ನಾವು ರಾಜೀವ್ ಗಾಂಧಿ ಅವರು ಅದಕ್ಕೆ ಹದಿನೆಂಟು ವರ್ಷ ಮಾಡಿದ್ರು. ನೀವು ಅರ್ಥ ಮಾಡ್ಕೊಳ್ಳಿ, ಯಾರು ನಿಮಗೋಸ್ಕರ ಹೋರಾಟ ಮಾಡಿದಾರೋ, ಯಾರು ನಿಮಗೋಸ್ಕರ ಜನರ ಹತ್ರ ಅವಮಾನಿತ್ಕೊಂಡು.
ಅವ್ರ ಬಗ್ಗೆ ಚಿಂತನೆ ಮಾಡಿ ಅವರ ಫೋಟೋವನ್ನ ಇಟ್ಟು ನೀವು ಪೂಜೆ ಮಾಡಬೇಕು.
ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯ ಶಾಸಕರು, ಗಣ್ಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.